ಎಲ್ಲರಿಗೂ ನಮಸ್ಕಾರ. ನಾ ಇವತ್ತು ಪೌಷ್ಟಿಕವಾದ ಮೊಳಕೆ ಬರಿಸಿದ ಕಡಲೆಕಾಳು ಹಾಗೂ ಬೀನ್ಸ್ ಪಲ್ಯ ಕೂಡ್ಸಿದ್ದು ಮಾಡಾಕತ್ತಾನೆ. ಎರಡು ಕೂಡಿದ್ದು ಭಾಳ ಟೇಸ್ಟಿಯಾಗಿರ್ತೈತಿ. ನೋಡ್ರಿ, ನೀವು ಮಾಡಿ ನೋಡ್ರಿ ಈ ಥರ. ಯಾಕಂದ್ರೆ ಕಾಳಿನ ಜೊತೆ ಒಂದು ಕಾಯಿ ಇರ್ತೈತಲ್ರಿ, ಅದರಿಂತ್ರ ಅದು ಭಾಳ ಟೇಸ್ಟ್ ಬರ್ತೈತಿ. ಅದಕ್ಕೆ ನಾ ಇದನ್ನ ಕೂಡ್ಸಿ ಮಾಡಾಕತ್ತಾನೆ. ಈಗ ನೋಡ್ರಿ, ಕಡಲೆಕಾಳು ಎಲ್ಲ ಮೊಳಕೆ ಬರ್ಸಿದ್ದೆ, ಮನೆಯಲ್ಲೇ ಮೊಳಕೆ ಬರ್ಸೆವು. ಈಗ ಎಷ್ಟು ಚಂದಾಗ್ಯಾವ ನೋಡ್ರಿ. ಇದು ಭಾಳ ಭಾಳ ಅಂದ್ರೆ ಭಾಳ ಪ್ರೋಟೀನ್ ಇರೋದ್ರಿಂತ್ರ ಇದು ಪಲ್ಯ ರಿಚ್ ಇರ್ತೈತೆ ರೀ. ಅದಕ್ಕೆ ನೋಡ್ರಿ, ಈಗ ಬೀನ್ಸನ್ನು ತೊಗೊಂಡೇನೆ. ಅದಕ್ಕೆ ಬೀನ್ಸ, ಮೊಳಕೆ ಬರ್ಸಿದ ಕಡಲೆಕಾಳು. ಈಗ ನಾನು ಮೊಳಕೆ ಬರ್ಸಿದ ಕಡಲೆಕಾಳನ್ನು ತೊಳೆದು ಒಂದು ಕುಕ್ಕರ್ನಾಗ ಹಾಕೊಳಕತ್ತೇನೆ ರೀ. ಎಲ್ಲ ಮೊಳಕೆ ಬರ್ಸಿದ್ದು ಅದಾವೆ ನೋಡ್ರಿ, ಎಷ್ಟು ಉದ್ದ ಮೊಳಕೆ ಬಂದಾವ ಚಂದಾಗ. ಅಂದ್ರೆ ಪ್ರೋಟೀನ ಜಾಸ್ತಿ ಇರ್ತೈತಿ ಇದ್ರೊಳಗೆ. ಈಗ ನೋಡ್ರಿ, ಅದಕ್ಕೆ ಬೀನ್ಸೂ ಹಾಕೊಳಕತ್ತೇನೆ ನಾನು. ಬೀನ್ಸು ಮತ್ತು ಕಡಲೆಕಾಳು ಮೊಳಕೆ ಬರ್ಸಿದ್ದನ್ನು
ಎರಡು ಶುಗರ್ ಕಡಿಮೆ ಮಾಡ್ತಾವೆ.
ಎರಡೂ ಶುಗರ ನಿಯಂತ್ರಣ ಮಾಡುವಂಥವು ರೀ. ಈಗ ನೋಡ್ರಿ, ಎರಡನ್ನು ನಾನು ಕುಕ್ಕರ್ನಾಗ ಹಾಕಿ ಬೇಯಿಸ್ಕೊತೀನಿ. ಈಗ ಕುಕ್ಕರ್ನಾಗ ಒಂದು ಎರಡು ಮೂರು ಸೀಟಿ, ಎರಡು ಸೀಟಿ ಹೊಡೆದ್ರೆ ಸಾಕ್ರಿ. ಯಾಕಂದ್ರೆ ಕಾಳುನು ನೆನೆದಿರ್ತೈತಿ, ಅದು ಬೀನ್ಸು ಕುದೀತೈತಿ. ಎರಡನ್ನು ಕೂಡಿಸಿ ಕುದಿಸೋದ್ರಿಂತ ಅವು ಬೇಗ ಕುದೀತಾವ ಅಂಥೇಳಿ ನಾನು ಅದ್ರಾಗ ಕುಕ್ಕರ್ನಾಗ ಹಾಕೊಳಕತ್ತೇನೆ ರೀ. ಈಗ ಒಗ್ಗರಣೆಗೆ ಅಂಥೇಳಿ ನಾನು ಒಂದು ಪ್ಯಾನ್ ಇಟ್ಟು ಜೀರಿಗೆ, ಸಾಸಿವೆ ಮತ್ತು ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಎಲ್ಲ ಹಾಕೊಳಕತ್ತೇನೆ ರೀ. ಈರುಳ್ಳಿನೂ ಸ್ವಲ್ಪ ಜಾಸ್ತಿನ ಹಾಕ್ರಿ, ನಿಮಗೂ ಟೇಸ್ಟ್ ಬರ್ತೈತಿ. ಈಗ ನೋಡಿರಿ, ಅದಕ್ಕೆ ಅರ್ಶಿಣ ಪುಡಿನೂ ಹಾಕೊಳಕತ್ತೇನೆ. ಅರ್ಶಿಣ ಪುಡಿ ಅದು ಎಲ್ಲ ಹಾಕೊಂಡು ಈಗ ಕಾಳು ಇದನ್ನು ಕುದ್ದೈತೆ ನೋಡ್ರಿ. ಈಗ ಎರಡು ಬೀನ್ಸ ಮತ್ತು ಕಾಳು ಎಷ್ಟು ನಮ್ಗೆ ಅಳತಿ ಬೇಕು ಅಷ್ಟು ಕುದಿಸ್ಕೊಂಡು ಇದಕ್ಕೇನು ಒಗ್ಗರಣೆ ಹಾಕೊಂಡಿವಲ್ರಿ, ಈರುಳ್ಳಿ ಅದು ಎಲ್ಲ ಹಾಕೊಂಡು ಬೆಳ್ಳುಳ್ಳಿ ಅದು, ಅದಕ್ಕೆ ನಾ ಇದನ್ನ ಹಾಕೊಳಕ್ತೇನೆ. ಅಗದಿ ಸಿಂಪಲ್ ಪಲ್ಯ ರೀ ಇದು. ಸಿಂಪಲ್ ಆಗಿರೋದು.
ಕಡಲೆಕಾಳು ವಿಟಮಿನ್ ಬಿ ಸಿ.
ಕಡಲೆಕಾಳಿನಾಗ ವಿಟ್ಯಾಮಿನ್ ಬಿ, ಸಿ ಎಲ್ಲ ಇರ್ತೈತೆ ರೀ. ಅದಕ್ಕೆ ಅದು ಒಳ್ಳೆ ಪ್ರೋಟೀನ್ ಇರೋದ್ರಿಂತ ಇದು ಹೆಲ್ತಿಗೆ ಭಾಳ, ಒಂದೊಂದು ಸಲ ತಿಂದ್ರೆ ಟೇಸ್ಟಿ ಇರ್ತೈತಲ್ರಿ. ಈಗ ಅದಕ್ಕೆ ನಾನು ಉಪ್ಪನ್ನು ಹಾಕೊಂಡನ್ರಿ, ಸ್ವಲ್ಪ ಲಿಂಬೆ ರಸ ಹಾಕೊಂಡನಿ, ಎಲ್ಲನೂ ಹಾಕಿ.
Beans beans heart.
ಹಾರ್ಟಿಗೆ ಬೀನ್ಸ್ ಇದು ಒಳ್ಳೇದತ್ರಿ, ಹಾರ್ಟ್ ಪ್ರಾಬ್ಲಮ್ ಇದ್ದವ್ರಿಗೆ. ಅದಕ್ಕೆ ರಕ್ತವನ್ನು ಸಂಚಾರ ಮಾಡ್ತೈತದು ಇದು ಬೀನ್ಸ.
ಮತ್ತು ಶುಗರ್ ಕಂಟ್ರೋಲ್ ಕೊಲೆಸ್ಟ್ರಾಲ್.
ಶುಗರ್ ಕಂಟ್ರೋಲ್ ಮಾಡ್ತತಿ, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ತತ್ರಿ. ನೋಡಿರಿ, ಈಗ ಇದಕ್ಕೆಲ್ಲ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕೀನಿ. ಇದಕ್ಕೆ ಖಾರ ಹಾಕೊಳಕ್ತಾನೆ. ಮಸಾಲೆ ಖಾರ ಇರ್ತೈತಲ್ರಿ, ಅದನ್ನು ಹಾಕೋಬೋದು. ಎಲ್ಲ ಖಾರ ಉಪ್ಪು ಎಲ್ಲ ಹಾಕಿ ಈಸಿಯಾಗಿ ಇದು ಸಿಂಪಲ್ಲಾಗಿ ಭಾಳ ಬೆಸ್ಟ್ ಪಲ್ಯ ರೀ ಇದು. ನೋಡಿರಿ, ಎಷ್ಟು ಸರಳ ಐತಿದು. ಎರಡನ್ನು ಕುದಿಸೋದು, ಒಗ್ಗರಣೆ ಹಾಕೋದು. ಇಷ್ಟ್ರಿಂತ್ರ ನಮ್ಗೆ ಒಳ್ಳೆ ವಿಟಮಿನ್ನು ಅದು ಎಲ್ಲ ಸಿಗ್ತಾವ್ರಿ. ಅದಕ್ಕೆ ನೋಡ್ರಿ, ಇದು ಮಾಡಾಕ್ತಾನೆ. ಇದಕ್ಕೊಂದು ಸ್ವಲ್ಪ ನಾನು ಶೇಂಗಾ ಪುಡಿ ಹಾಕೊಳಕ್ತಾನೆ ರೀ. ಶೇಂಗಾ ಪುಡಿ ಹಾಕ್ಕೊಂಡು ಅದನ್ನು ಪಲ್ಯನ ಗ್ರೇವಿ ಬರ್ತೈತೆ ಸ್ವಲ್ಪ ಅಂಥೇಳಿ ಹಾಕೊಳಕ್ತಾನೆ ರೀ. ಆದರೂ ನೀವು ಆಪ್ಷನ್ ರೀ ಅದು. ಬೇಕಾದ್ರೆ ಹಾಕೋಬೋದು, ಬ್ಯಾಡಂದ್ರೆ ಬಿಡ್ಬೋದು. ಖಾರ ಉಪ್ಪು ಸರಿಯಾಗಿದ್ರೆ ಕೊತ್ತಂಬರಿ ಸೊಪ್ಪು ಅಷ್ಟು ಹಾಕಿಬಿಟ್ರೆ ಮುಗೀತ್ರಿ, ಅದು ಟೇಸ್ಟನ್ನಾಗಿರ್ತೈತಿ. ಈಗ ನಾನು ಶೇಂಗಾ ಪುಡಿನೂ ಹಾಕೊಂಡೀನಿ ಮತ್ತು ಒಂದು ಸ್ವಲ್ಪ ಖಾರದ ಪುಡಿನೂ ಕೊಬ್ಬರಿ ಪುಡಿನೂ ಹಾಕೊಳಕ್ತೇನೆ ರೀ. ಅದಕ್ಕೆ ಇದನ್ನೆಲ್ಲ ಹಾಕೊಂಡು ನೀವು ಏನು ಹಾಕೋತೀರಿ ಅದನ್ನು ಮಸಾಲೆ ಅದ್ರ ಮೇಲೆ ಇರ್ತೈತೆ ರೀ. ಆದ್ರೆ ಇವೆರಡು ಕಾಂಬಿನೇಷನ್ ಮಾತ್ರ ನೀವು ತಪ್ಪದ ಮಾಡಿರಿ, ಮಾಡಿ ನೋಡಿರಿ ಎಷ್ಟನ್ನ ಟೇಸ್ಟ್ ಆಗಿರ್ತೈತಂದ್ರೆ ಅದೇನು ಚಪಾತಿ ಜೊತೆ ರೊಟ್ಟಿ ಜೊತೆ ತಿಂದ್ರೆ ಭಾರಿ ಸೂಪರ್ ಟೇಸ್ಟ್ ಬರ್ತೈತೆ ಬಿಡ್ರಿ ಅದು. ನೋಡಿರಿ, ಈಗ ನಾನು ಮಾಡಿ ನೋಡೀವ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಒಗ್ಗರಣೆದು ಎಲ್ಲ ಮಿಕ್ಸ್ ಆಗೋ ಸಲಾಗ ನಾನು ಒಂದು ಸ್ವಲ್ಪ ನೀರು ಹಾಕಿ ಅದನ್ನ ಕುದಿಸ್ಕೊಳಕ್ತೇನೆ. ಆಯಿಲನ್ನು ಒಂದು ಸ್ವಲ್ಪ ಚೆನ್ನಾಗಿ ಹಾಕಿದ್ರಂತೂ ತೀರಾ ಟೇಸ್ಟ್ ಬರ್ತೈತೆ ರೀ. ನಾ ಇಲ್ಲಿ ಆಯಿಲ್ ಸ್ವಲ್ಪ ಹಾಕಿ ಮಾಡೀನಿ, ಯಾಕಂದ್ರೆ ಶುಗರ್ ಅದು ಇರೋದ್ರಿಂತ ಅದು ಸ್ವಲ್ಪನ ಹಾಕ್ಬೇಕು ರೀ. ಇರ್ಲಿಲ್ಲ ಅಂದ್ರೆ ಅವನ್ನ ಟೇಸ್ಟ್ ಬರ್ತೈತಂದ್ರೆ ನೀವು ಜಾಸ್ತಿ ಆಯಿಲ್ ಹಾಕ್ಕೊಂಡು ಇದನ್ನ ಮಾಡ್ಕೋಬೋದು ರೀ. ಈಗ ನೋಡಿರಿ ಎಷ್ಟು ಫಸ್ಟ್ ಕ್ಲಾಸ್ ಆಗಿರುವಂಥ ಒಂದು ಪ್ರೋಟೀನ್ ಪಲ್ಯ ಎಷ್ಟು ಮಸ್ತ್ ಆಗೈತಿ. ಈಗ ಇದಕ್ಕೆ ಒಂದು ಸ್ವಲ್ಪ ಮುಚ್ಚಿಟ್ಟನ್ರಿ, ಅದೆಲ್ಲ ನೀರೆಲ್ಲ ಇದನ್ನು ಕೂಡ್ಕೊಳ್ಳೋಂಗೆ ನೋಡಿರಿ. ಪೂರ್ತಿಯಾಗಿ ಈಗ ರೆಡಿಯಾಗಿರುವಂಥ ಒಂದು ಒಳ್ಳೆ ರೆಸಿಪಿ ಐತಿದು. ನೀವು ಮಾಡಿ ನೋಡಿರಿ, ಮಸ್ತಾಗಿರ್ತೈತಿ. ಎಲ್ಲರೂ ಇಷ್ಟಪಟ್ಟು ತಿನ್ನೋದೈತಿದು. ಚಪಾತಿ ಜೊತೆ ರೊಟ್ಟಿ ಜೊತೆ ತಿನ್ನಿರಿ.